Hi guys, welcome back to our YouTube channel. Already ತಮ್ನೇಲಲ್ಲಿ ನೋಡಿರ್ತೀರ ಇವತ್ತಿನ ಜರ್ನಿ ಯಾವ ಕಡೆ ಅಂತ ಹೇಳಿ. ಸೊ ಇವತ್ತು ತುಂಬ ರಶ್ ಇರುತ್ತೆ because of ಹುಣ್ಣಿಮೆ. ಆದರೂ ಧೈರ್ಯ ಮಾಡಿ ಜರ್ನಿ ಸ್ಟಾರ್ಟ್ ಮಾಡೇ ಬಿಡೋಣ, ಹೆಂಗಿದೆ ಕ್ರೌಡ್ ನೋಡೋಣ, ನಮಗೆ ಟೆಂಪಲಲ್ಲಿ ದರ್ಶನ ಸಿಗುತ್ತಾ ಇಲ್ವಾ ಅಂತ ಹೇಳಿ ಜಸ್ಟ್ ಟ್ರಯಲ್ ಮಾಡೋಣ ಅಂತ ಹೇಳಿ ಬೆಂಗಳೂರಿಂದ ಹೊರಟ್ರಿ. ಸೊ ಚನ್ನಪಟ್ಟಣ ಹತ್ರ ಇರೋದು ದೇವಸ್ಥಾನ ಇದು, ಫುಲ್ ವೈರಲ್ ಆಗಿರೋ ಟೆಂಪಲ್. ನಾನು ಆಲ್ರೆಡಿ ವಿಡಿಯೋ ಅಪ್ಡೇಟ್ ಮಾಡಿದ್ದೀನಿ. ಸೊ ಸೂಪರ್ ಬೈಕ್ ಒಂದು ಕಾಣಿಸ್ತು. ಸೊ ಒಂದು ಪೋಸ್ ಕೊಟ್ಟು ಒಂದು ಫೋಟೋ ಕ್ಲಿಕ್ ಮಾಡೋಣ ಅಂತ ಹೇಳಿ ಒಂದು ಹಂಗೆ ವಿಡಿಯೋ ಮಾಡಿಕೊಂಡ್ರಿ. ಸೊ ಬಾಯ್ಸ್ ಅಂದರೆ ಸೂಪರ್ ಬೈಕ್ ಅಲ್ಲಿ ಕ್ರೇಜ್ ಇದ್ದೇ ಇರುತ್ತೆ. ಆ್ಯಸ್ ಯೂಶುವಲ್ ತುಂಬ ಅಂದರೆ ತುಂಬ ರಶ್ ಇತ್ತು. ಸೊ ನಾವು ದರ್ಶನ ಮಾಡೋಕ್ಕೆ ಆಗಲ್ಲ, ಚಾನ್ಸೇ ಇಲ್ಲ ಅನ್ನೋ ಥರ ಇತ್ತು. ಬಟ್ ಆದರೂ ಹೋಗಲೇಬೇಕಂತ ಹೇಳಿ ಹೋದ್ರಿ. ಸೊ ಕ್ಯೂ ಸಿಸ್ಟಮ್ ಎಲ್ಲ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ತುಂಬ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ಸೊ ಲೆಂತಿ ಲೈನ್ಸ್ ಎಲ್ಲ ಮಾಡಿದ್ದಾರೆ. ಆದರೂ ಸಿಕ್ಕಾಪಟ್ಟೆ ಜನ. ಸೊ ನಾವು ಹೋಗಲೇಬೇಕಂತ ಹೇಳಿ ಡಿಸೈಡ್ ಮಾಡಿ ಹೋಗಿದ್ದು. ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ. ಸೊ ಮಳೆ ಬಂದು ಫುಲ್ ಎಲ್ಲ ಫುಲ್ ಸ್ಪಾಯ್ಲ್ ಆಗಿತ್ತು. ಆದ್ರೂ ದೇವಿ ದರ್ಶನ ಮಾಡಬೇಕು ಅಂತ ಹೇಳಿ ಧೈರ್ಯ ಮಾಡಿ ಹೋದ್ರಿ. finally darshana ಸಿಕ್ತು. ಸೊ ಆಮೇಲೆ ದರ್ಶನ ಮುಗಿಸಿ ಆ್ಯಸ್ ಯೂಶುವಲ್ ಇಲ್ಲಿ ಬೇಡ್ಕೊಂಡು ನಾವು ಕಾಯಿನ ಕಟ್ಟಿದ್ರಿ. ಸೊ ಎವ್ರಿ ಸಂಡೇ ತೀರ್ಥ ಹಾಕ್ತಾರೆ, ನೀರು ಹಾಕ್ತಾರೆ ಬಸವಯಿಂದ. ಸೊ ಈ ರಶ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವತ್ತು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹಾಗೆ ಕಾಯಿ ಕಟ್ಟಿ ನನ್ನ ಬೇಡಿಕೆ ಏನಿದೆಯೋ ಅದನ್ನೆಲ್ಲ ನೆರವೇರಿಸಮ್ಮ ಅಂತ ಹೇಳಿ ಬೇಡ್ಕೊಂಡು ಹಾಗೆ ಬಂದ್ರಿ. ಸೊ ಅವನು ಫುಲ್ ಆಟ ಆಡ್ಕೊಂಡಿದ್ದ. ಸೊ ಅವನ್ನ ಹಾಗೆ ಕಂಟ್ರೋಲ್ ಮಾಡ್ತಾಯಿದ್ರು. ನೆಕ್ಸ್ಟ್ ಸೊ ನೆಕ್ಸ್ಟ್ ಟೈಮ್ ರಜಾದಲ್ಲಿ ಆಗಲಿ ಯಾವುದೇ ದಿನದಲ್ಲಿ ಟೆಂಪಲ್ ಯಾವತ್ತು ಫ್ರೀ ಇರುತ್ತೋ ಅವತ್ತು ಮಾತ್ರ ಬರಬೇಕು ಅಂತ ಡಿಸೈಡ್ ಆದ್ರಿ. ಸೊ ಆ್ಯಸ್ ಯೂಶುವಲ್ ಎಲ್ಲರೂ ಹೇಳ್ತಿರೋದು ನಿಜ. ಸೊ ತುಂಬ ಕ್ರೌಡೆಡ್ ಇರುತ್ತೆ ಇದು, ಲೈಕ್ ಆದರೂ ಧೈರ್ಯ ಮಾಡಿ ಎಲ್ಲ ಬರ್ತಾರೆ. ಸೊ ಕ್ರೌಡಲ್ಲಿ ಯಾರೂ ಸಿಗಾಕೊಂಡು ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಅಲ್ಲೇ ಸ್ವಲ್ಪ ಪ್ರಸಾದ ತಿಂದು ಆಮೇಲೆ ಹೋಟ್ಲಲ್ಲಿ ಊಟ ಮಾಡಿ ಆಮೇಲೆ ಮನೆಗೆ ಹೊರಟೋಣ ಅಂತ ಹೇಳಿ ರೆಡಿ ಆದ್ರಿ. ನೋಡಿ ನೋಡಿ ಎಂಥ ಡ್ರಾಮಾಗಳು ಮಾಡ್ತಾನೆ ಅಂತ ಹೇಳಿ. ಆಮೇಲೆ ಫುಲ್ ಕಾರಲ್ಲೆಲ್ಲ ಡ್ಯಾನ್ಸ್ ಮಾಡಿಕೊಂಡು, ಹಾಡು ಹೇಳ್ಕೊಂಡು, ತೀಟೆ ಮಾಡ್ಕೊಂಡು ಬಂದ. ಇಷ್ಟ ಆಗಿತ್ತು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್. ಇದೇ ಥರ ನಮ್ಮ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. Thank you.